ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬರುವಂತಹ ನುಡಿಮುತ್ತುಗಳನ್ನು ನಿಮ್ಮ ಭಾಷಣ ಅಥವಾ ನಿರೂಪಣೆ ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಉಪಯೋಗಿಸಬಹುದು. ಮಕ್ಕಳ ಕುರಿತು ನುಡಿಮುತ್ತುಗಳು, quotes on childrens. ಮಕ್ಕಳೆಂದರೆ ಮುಗ್ಧ ಮನಸ್ಸಿನ ಮೊಗ್ಗುಗಳು, ಮುಗ್ಧತೆಯ ತೋಟದಲ್ಲಿ ಅರಳುವ ಹೂವುಗಳು, ಯಾವ ಭೇದ ಭಾವ ಅರಿಯದ ಮುದ್ದು ಮಣಿಗಳು, ಪ್ರೀತಿಯ ಕಂಪು ಸೂಸುತ್ತಾ ನಗುವ ಕಂದಮ್ಮಗಳು, ಎಲ್ಲರ ಬಾಳಿನ ಬೆಳಕಿನಾಸರೆಯಾಗಿ, ಹೆತ್ತವರ ಬದುಕಿಗೆ ಊರುಗೋಲಾಗಿ, ದೇಶದ ಸತ್ಪ್ರಜೆಗಳಾಗುವ ಕುಡಿಗಳಿವರು. ಇಂದಿನ ಕೂಸೆ ಮುಂದಿನ ಪ್ರಜೆ, ಶಿಸ್ತು ಪಾಠಗಳಿಂದಲೇ ಮಕ್ಕಳಿಗೆ ಹಿತ. ಬಾಲ್ಯದಲ್ಲಿ ಅವರಿಗಿರಿಸುವ ಸರಿಯಾದ ಹೆಜ್ಜೆ, ನಮ್ಮ ನೀತಿ ನಿಯಮ ಮಕ್ಕಳ ಬದುಕಿನಲ್ಲಿ ತುಂಬಲಿ ಘಮ. ನಾವು ಅವರಿಗಾಗಿ ಪಟ್ಟಂಥ ಶ್ರಮದಿಂದಲೇ ಅವರ ಬದುಕಾಗಲಿ ಸದಾ ಅರಳಿದ ಸುಮ. ಚಂದಿರನಿರುವ ಅಂಬರ ಚಂದ, ಮಕ್ಕಳಿರುವ ಮನೆಯೇ ಅಂದ. ಮಕ್ಕಳು ದೇವರ ಸ್ವರೂಪ, ನೋಡಲು ಬಹು ಅಪರೂಪ, ನಿತ್ಯವೂ ಅವರದೇ ದಿನ. ಈ ದಿನ ನಿನ್ನ ದಿನ, ಅದುವೇ ಮಕ್ಕಳ ದಿನ. ಮುಗ್ಧ ಮನಸ್ಸಿನ ಹೂವುಗಳು, ತುಂಟತನದ ಕಂಗಳು, ಕನಸು ಹೊತ್ತಿರುವ ಮಕ್ಕಳು ಮನುಷ್ಯ ಲೋಕದ ಮಂದಾರಗಳು. ಮಕ್ಕಳು ದೇವರ ಪ್ರತಿರೂಪ, ಅವರ ನಗುವೇ ನಂದಾದೀಪ, ಆ ದೀಪವು ಬೆಳಗುವುದು ಮನದಂಗಳವನ್ನು. ಕಪ್ಪು ಮೋಡ ಕರಗಿ ಮಳೆ ಬಂದಂತೆ, ಕತ್ತಲು ಸರಿದು ಬೆಳಕು ಹರಿದಂತೆ, ಎಲ್ಲರ ಬಾಳಿನಲ್ಲೂ ಕತ್ತಲಿನಲ್ಲೂ ಬೆಳದಿಂಗಳ ಬೆಳಕು ಚೆಲ್ಲುವ ಮುದ್ದು ಮಕ್ಕಳು ನೀವುಗಳು. ಮಕ್ಕಳ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಿ, ಆಗ ಮಾತ್ರ ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ. ಸರಿಯಾದ ಶಿಕ್ಷಣ ನೀಡುವುದರಿಂದ ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯ. ಮಕ್ಕಳ ಮೊಗದಲ್ಲಿ ಅರಳುವ ಮುಗ್ಧ ನಗೆಯಲ್ಲಿ ಎಣಿಸಲಾರದಷ್ಟು ಅದ್ಭುತ ಭಾವನೆಗಳಿವೆ. ಮಕ್ಕಳಲ್ಲಿ ನಾವು ಕಲಿಯಬೇಕಾದ ಗುಣಗಳೆಂದರೆ ಯಾವುದೇ ಕಾರಣವಿಲ್ಲದೆ ಸಂತೋಷವಾಗಿರಲು, ಯಾವಾಗಲೂ ಯಾವುದಾದರೂ ಕಾರ್ಯದಲ್ಲಿ ನಿರತವಾಗಿರಲು. ಮಕ್ಕಳು ಸ್ವರ್ಗದಿಂದ ಬಂದ ಹೂವುಗಳು. ಆ ಹೂವುಗಳನ್ನು ಕಾಪಾಡೋಣ. ಈ ಜಗತ್ತನ್ನು ನಮ್ಮ ಮಕ್ಕಳಿಗೆ ಸುರಕ್ಷಿತ ಮತ್ತು ಆನಂದದಾಯಕ ಸ್ಥಳವನ್ನಾಗಿ ಮಾಡೋಣ. ಮಕ್ಕಳನ್ನು ಮತ್ತೊಬ್ಬರಿಗೆ ಹೋಲಿಸಬೇಡ. ಸೂರ್ಯ ಚಂದ್ರರು ಕೂಡ ಅವರವರ ಸಮಯ ಬಂದಾಗ ಬೆಳಕನ್ನು ಚೆಲ್ಲುತ್ತಾರೆ. ಮಗುವೊಂದು ನಗುತ್ತಿರಲು ಮನೆಯೆಲ್ಲ ಬೆಳಗಿದೆ, ಚಂದಿರನು ರಾತ್ರಿಯಲ್ಲಿ ಜಗವನ್ನು ಬೆಳಗಿದಂತೆ. ಮಕ್ಕಳಿಗೆ ಆಸ್ತಿ ಮಾಡುವುದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಬೆಳೆಸಬೇಕು. ಮಕ್ಕಳ ಮುಖದ ಆ ಕಾಂತಿಯು ಪಳಪಳನೆ ಹೊಳೆಯುತ್ತಿದೆ, ಅಂಬರದ ಚುಕ್ಕಿಗಳು ಮೋಡಗಳಲ್ಲಿ ಮಿನುಗಿದಂತೆ.
ಬಾಲ್ಯದ ದಿನಗಳೇ ಜೀವನದ ಸವಿ ನೆನಪುಗಳು. ಇಂದು ನಾವೆಲ್ಲರೂ ಆ ನೆನಪುಗಳನ್ನು ಮಕ್ಕಳಲ್ಲಿ ಕಾಣುತ್ತಿದ್ದೇವೆ. ನಮ್ಮ ಜೀವನದ ಪ್ರತಿ ಗಳಿಗೆಯಲ್ಲೂ ಮಕ್ಕಳು ಅಮೂಲ್ಯ, ಏಕೆಂದರೆ ಅವರೇ ನಮ್ಮ ಭವಿಷ್ಯ. ನನ್ನೊಲವಿನ ಮುದ್ದು ಮಗುವೆ, ಸುಮಧುರ ಗಾನದಂತೆ ನಗುವೆ, ಮನೆಯೆಲ್ಲ ಸಂತಸ ಪಸರಿಸಿ ಈ ಬಾಳಿಗೆ ತಂದೆ ನೀ ಹೊಸ ವಸಂತವ. ಮಕ್ಕಳ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಿ, ಆಗ ಮಾತ್ರ ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ. ಸರಿಯಾದ ಶಿಕ್ಷಣವನ್ನು ಮಕ್ಕಳಿಗೆ ನೀಡುವುದರಿಂದ ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯ. ಇಂದಿನ ಮಕ್ಕಳು ನಾಳಿನ ಭಾರತವನ್ನು ನಿರ್ಮಿಸುತ್ತಾರೆ. ನಾವು ಮಕ್ಕಳನ್ನು ಬೆಳೆಸುವ ವಿಧಾನ ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ನಮ್ಮ ಮಕ್ಕಳೇ ನಮ್ಮ ದೊಡ್ಡ ಸಂಪತ್ತು, ಅವರೇ ನಮ್ಮ ಭವಿಷ್ಯ. ಅವರನ್ನು ನಿಂದಿಸುವವರು ನಮ್ಮ ಸಮಾಜದ ರಚನೆಯನ್ನು ಹರಿದು ನಮ್ಮ ರಾಷ್ಟ್ರವನ್ನು ದುರ್ಬಲಗೊಳಿಸುತ್ತಾರೆ. ನೆಲ್ಸನ್ ಮಂಡೇಲಾ. ಮಗುವಿನೊಂದಿಗೆ ಕಳೆಯುವ ಪ್ರತಿಯೊಂದು ಕ್ಷಣವೂ ನಮಗೆ ಜೀವನದ ಸಂತೋಷ ಹಾಗೂ ಮುಗ್ಧತೆಯನ್ನು ಕಲಿಸುತ್ತದೆ. ಮುದ್ದು ಮಕ್ಕಳು ಉದಯೋನ್ಮುಖ ನಕ್ಷತ್ರಗಳು. ನೀವು ಅವರಿಗೆ ಪ್ರೇರಣೆ ನೀಡಿದಷ್ಟು ಅವರು ಕಲಿಯುತ್ತಾ ಮುಂದೆ ಸಾಗುತ್ತಾರೆ. ನಮ್ಮ ಮುಂದಿನ ಭವಿಷ್ಯವು ಸಂತೋಷದಿಂದ ತುಂಬಿರುವಂತೆ ಬಯಸುವುದಾದರೆ ನಾವು ನಮ್ಮ ಮಕ್ಕಳಿಗೆ ಮೊದಲು ಮಾನವರಾಗಲು ಕಲಿಸಬೇಕು. ಒಳ್ಳೆಯ ಪಾಠಗಳನ್ನೇ ಹೇಳಿಕೊಡಬೇಕು. ಮಕ್ಕಳನ್ನು ಒಳ್ಳೆಯವರನ್ನಾಗಿ ಮಾಡಲು ಉತ್ತಮ ಮಾರ್ಗವೆಂದರೆ ಅವರು ಪ್ರತಿಕ್ಷಣ ಸಂತೋಷದಲ್ಲಿರುವಂತೆ ನೋಡಿಕೊಳ್ಳುವುದು. ನಾವು magu ನಾಳೆ ಏನಾಗುತ್ತದೆ ಎಂದು ಸದಾ ಚಿಂತಿಸುತ್ತೇವೆ. ಆದರೆ ಅವರ ಇಂದಿನ ದಿನವನ್ನು ಮತ್ತು ಅವರು ಇಂದು ಏನಾಗಿದ್ದಾನೆ ಎಂಬುದನ್ನು ಮರೆಯುತ್ತೇವೆ. ಪ್ರತಿಯೊಂದು ಮಗುವು ವಿಭಿನ್ನ ರೀತಿಯ ಹೂವುಗಳು ಮತ್ತು ಆ ಹೂಗಳೆಲ್ಲ ಒಟ್ಟಾಗಿ ಈ ಜಗತ್ತನ್ನು ಸುಂದರವಾದ ಉದ್ಯಾನವನವನ್ನಾಗಿ ಮಾಡುತ್ತಾರೆ. ಒಮ್ಮೆ ಹರುಷ, ಒಮ್ಮೆ ಚಕಿತ, ಒಮ್ಮೆ ಕುತೂಹಲ, ಮತ್ತೊಮ್ಮೆ ಕೋಲಾಹಲ. ಮುದ್ದು ತರುವುದೆಲ್ಲವೂ ಮರೆಸುವ ಎಲ್ಲರ ದುಗುಡವ ಅರಿವಾಯಿತು ಆಗ ಬಾಲ್ಯ ತತ್ವ ಅದುವೇ ನಿತ್ಯ. ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು. ಜೈ ಭುವನೇಶ್ವರಿ.